ಕುಂತ್ರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು, ನಿಂತರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು, ಕೊನೆಗೆ ಉಸಿರಾಟಕ್ಕೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅಂತೇಳಿ ಭಯ ಆಗ್ತಾ ಇದೆ. ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಿನ ಜನತೆಗೆ, ಯಾಕಂದ್ರೆ ಪ್ರತಿಯೊಂದಕ್ಕೂ ಕೂಡ ಕಳೆದ 2 ತಿಂಗಳಿಂದ ರಾಜ್ಯ ಸರ್ಕಾರ ಈಗ ಪೈಪೋಟಿ ರೀತಿಯಾಗಿ ಕೇಂದ್ರ ಸರ್ಕಾರನೂ ಕೂಡ ತೆರಿಗೆಗಳನ್ನ, ಶುಲ್ಕಗಳನ್ನ ವಿಧಿಸ್ತಾನೆ ಹೋಗ್ತಾ ಇದೆ. ದಿನಬಳಕೆ ವಸ್ತುಗಳು ಗಗನಕ್ಕೇರ್ತಾ ಇದ್ದಾವೆ. ಈ ಹೊತ್ತಲ್ಲಿ ಬೆಂಗಳೂರಲ್ಲಿರುವಂತಹ ವಾಹನಗಳು, ನಮ್ಮ ವಾಹನಗಳನ್ನ ನಮ್ಮ ಮನೆ ಒಳಗಡೆ ಕಾರುಗಳನ್ನ ಪಾರ್ಕಿಂಗ್ ಏನಾದರೂ ಮಾಡಿದ್ರೆ ಅದಕ್ಕೆ ಪ್ರತ್ಯೇಕವಾಗಿ ಶುಲ್ಕವನ್ನ ಕಟ್ಟಬೇಕಾಗಿದೆ. ಪ್ರತಿ ಚದರ ಅಡಿಗೆ ಅಂದ್ರೆ ಪರ್ ಸ್ಕ್ವೇರ್ ಫೀಟ್ಗೆ 2 ರೂಪಾಯಿ ಕಟ್ಟಬೇಕು. ಇದು ಯಾವ ಸೀಮೆ ನ್ಯಾಯ ರೀ ಅಂತ ಹೇಳಿ ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬನ್ನಿ, ಜನರನ್ನೇ ಮಾತಾಡ್ತಾ ಹೋಗ್ತೀನಿ. ಅವರು ತಮ್ಮ ಅಸಮಾಧಾನ ಹೇಗೆ ವ್ಯಕ್ತಪಡಿಸಿದಾರೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸರ್, ಪರ್ ಸ್ಕ್ವೇರ್ ಫೀಟ್ಗೆ ನಿಮ್ಮ ಮನೆ, ನಿಮ್ಮ ಜಾಗ, ನಿಮ್ಮ ಪ್ರಾಪರ್ಟಿಯಲ್ಲಿ ನಿಮ್ಮ ಓನ್ ವೆಹಿಕಲ್ ಅನ್ನ ನಿಲ್ಲಿಸಿದ್ರೆ ಪರ್ ಸ್ಕ್ವೇರ್ ಫೀಟ್ಗೆ 2 ರೂಪಾಯಿಯನ್ನ ಕಟ್ಟಬೇಕು. ಏನ್ ಹೇಳ್ತೀರಿ ಸರ್?
ನಮಸ್ಕಾರ. ಈ ರಾಜ್ಯದ ಜನತೆಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ದಿನ ದಿನಕ್ಕೂ ಒಂದೊಂದು ಒಂದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರ್ತಾ ಇದ್ದಾರೆ. ಈಗ ನಮ್ಮ ಮನೆಯಲ್ಲಿ ನಮ್ಮ ಕಾಂಪೌಂಡ್ ಇರ್ಬೋದು ಅಥವಾ ಆಚೆ ಇರ್ಬೋದು, ಯಾಕಂದ್ರೆ ಎಲ್ಲರಿಗೂ ಕಾಂಪೌಂಡ್ ಇರಲ್ಲ, ಪಾರ್ಕಿಂಗ್ ಇರಲ್ಲ. ನಾವು ಅದಕ್ಕೂ ಟ್ಯಾಕ್ಸ್ ಕಟ್ಟಬೇಕಂದ್ರೆ ಇದು ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಈಗಾಗಲೇ ನಾವು ರೋಡ್ಗಳ ಟ್ಯಾಕ್ಸ್ಗೆಲ್ಲ ತುಂಬ ಹೆಚ್ಚು ಮೀರಿ ಕಟ್ತಾ ಇದ್ವಿ. ಈಗ ಮತ್ತೆ ಮನೆ ಒಳಗಡೆ ಕಟ್ಟಬೇಕಂದ್ರೆ ಇದು ಯಾವ ರೀತಿಯಲ್ಲಿ ನ್ಯಾಯ ಅಂತ ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ.
ಸರ್, ತಾವೇನ್ ಹೇಳ್ತೀರಿ ಸರ್?
ಸರ್, ಇದು ಕತ್ರಿ ಹಾಕೋ ಕೆಲಸ ಬಿಡಬೇಕು ಪಾಲಿಕೆಯಿಂದ, ಭಾಳ ನಿರ್ಲಕ್ಷ್ಯ ಆಗ್ತಾ ಇದೆ. ಇದು ದಿವಸ ಇಂದ ದಿವಸ ಒನ್ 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 ಕಾನೂನು ತಗೊಂಡು ಬಂದು ಜೀವನ ಇಡ್ತಾ ಇದ್ದಾರೆ. ಈಗ ನಮ್ಮ ಜಾಗ ನಮ್ಮ ಪಾರ್ಕಿಂಗ್ಗೆ ಯಾಕೆ ನಾವು ದುಡ್ಡು ಕೊಡಬೇಕು? ಇದು ಯಾವ ಕಾನೂನು ಇದೆ? ಇದು ಮಾಡ್ತಾ ಇರೋದು ಸರಿ ಇಲ್ಲ ಅವರು. ಈಗ ನಮ್ಮ ಬೆಲ್ಗೆ ಎದ್ರೆ ಭಯ ಆಗ್ತದೆ ಸರ್. ಮೊನ್ನೆ ಪೆಟ್ರೋಲ್ದು ಆಯಿತು, ಈಗ ಡೀಸೆಲ್ ಆಗಿದೆ, ಈಗ ಗ್ಯಾಸ್ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತು state government ನಮ್ಮ ಹತ್ರ ಏನು ಆಟ ಆಡ್ತಾ ಇದ್ದಾರೆ ಏನು ಗೊತ್ತಾಗ್ತಾ ಇಲ್ಲ. ಪಾಲಿಕೆಯಿಂದ ಭಾಳ ಇದು ಸೆಸ್ ಹಾಕ್ತಾ ಇದ್ದಾರೆ ನೋಡಿ. ಈಗ ಕಸ ಸೆಸ್ ಮತ್ತು ಇದು ಪಾರ್ಕಿಂಗ್ ಸೆಸ್, ಇದು ಯಾವ ರೀತಿ ಹಾಕ್ತಾ ಇದ್ದಾರೆ ಗೊತ್ತಿಲ್ಲ. ಮನೆ ಟ್ಯಾಕ್ಸ್ ಕಟ್ಟಬೇಕು, ಇನ್ನೂ ಏನು ಟ್ಯಾಕ್ಸ್ ಕಟ್ಟಬೇಕು? ದಿವಸ ದಿವಸ ಏನು ಬೆಲ್ಗೆ ಹತ್ರ ಭಯ ಆಗ್ತಾ ಇದೆ ಸರ್. ಇದು ಏನು ಇದು ಮಾಡ್ತಾ ಇರೋದು ಭಾಳ ದುಃಖ ಆಗ್ತಾ ಇದೆ ಸರ್. ನಾನು ಮನವಿ ಮಾಡ್ತೀನಿ ಪಾಲಿಕೆ ನಮ್ಮ ಕಮಿಷನರ್ ಸಾಹೇಬ್ರಿಗೆ, ಇದೆಲ್ಲ ನೀವು ವಾಪಸ್ ತಗೋಬೇಕು ಸರ್.
ಸರ್ ಈ ರೀತಿಯಾಗಿ ಇನ್ನೂ ಬಹಳಷ್ಟು ಜನನು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಜನರ ಆಕ್ರೋಶ ನಿಜವಾಗ್ಲೂ ಕೂಡ, ಯಾಕಂದ್ರೆ ಮನೆ ಒಳಗಡೆ ನೀವು ನಮ್ಮ ಏರಿಯಾದಲ್ಲಿ ವೆಹಿಕಲ್ಗಳನ್ನ ಪಾರ್ಕಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂದ್ರೆ ನೀವು ಫೀಸನ್ನ ಕಟ್ಟಿ ಅಂದ್ರೆ ಬೆಂಗಳೂರಲ್ಲಿ ವೆಹಿಕಲ್ಗಳನ್ನ ನಾವು ಖರೀದಿನೇ ಮಾಡಬಾರ್ದ. ಈಗ ಕ್ಯಾಬ್ಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಹಳಷ್ಟು ಜನ, 50,000ಕ್ಕೂ ಹೆಚ್ಚು ಜನ ಕ್ಯಾಬ್ದವರಿದ್ದಾರೆ. ಅವರು ಕ್ಯಾಬನ್ನೇ ನಮ್ಮ ಅವಲಂಬಿತರಾಗಿದ್ದಾರೆ. ಅವರಿಗೆಲ್ಲರೂ ಕೂಡ ಮನೆ ಮುಂದೆನೇ ವೆಹಿಕಲ್ಗಳನ್ನ ಪಾರ್ಕಿಂಗ್ ಮಾಡ್ತಾರೆ. ಸೊ ಅಂತರ ಪರಿಸ್ಥಿತಿ ಏನು? ಈ ರೀತಿಯಾದಂಥ ಪ್ರಶ್ನೆಗಳು ಉದ್ಭವ ಆಗ್ತಾ ಇದಾವೆ.
ಸರ್ಕಾರ ಬಂದು ಈಗ ಹೊಸ ಸರ್ಕಾರ ನಿರ್ಮಾಣ ಆಗಿ ಬಂದು ಬಂದು ಆಗಲೇ ಬಂದು ಒಂದು ವರ್ಷ ಆದ ಮೇಲೆ ಕಳೆದೋಗಿದೆ. ಬಟ್ ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ಏನು ಈ ಥರ ಬಂದ್ಬಿಟ್ಟು ಜನಗಳಿಗೆ ಹಿಂಸೆಗಳು ಕೊಟ್ಟು ಅವ್ರಿಗೆ ಏನೋ ಒಂದು ಮೂಲಭೂತ ಸೌಲಭ್ಯಗಳು ಇಲ್ಲ ಅನ್ನೋ ಕಾರಣದಿಂದ ಬಂದು ಈಗ ಹೊಸ ಸರ್ಕಾರಗಳನ್ನ ಬಂದ್ಬಿಟ್ಟು ಆಯ್ಕೆ ಮಾಡವ್ರೆ. ಈಗ ಹೊಸ ಸರ್ಕಾರಗಳು ಬಂದು ಕೂಡ ಜನಗಳಿಗೆ ಅಷ್ಟ ಏನೋ ಹಿಂಸೆಗಳು ಏನೋ ಆಗ್ತಾ ಇದೆ, ಅಷ್ಟು ಕಷ್ಟಗಳು ನೋವುಗಳು ಆಗ್ತಾ ಇದ್ದಂಗಂದ್ಮೇಲೆ ಇನ್ನು ಸರ್ಕಾರಗಳು ಎಷ್ಟು ಮಟ್ಟಿಗೆ ಈಗ ಜನಗಳ ಮೇಲೆ ಎಚ್ಚೆತ್ಕೊಂತಾರ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಆಗಲೇ ಬಂದ್ಬಿಟ್ಟು ಸುಮಾರು ಜನ ಆಗಿ ಎಲ್ಲದರಲ್ಲೂ ಕೂಡ ತೆರಿಗೆ ಬಂದು ವಿಧಿಸ್ತವ್ರೆ. ಬಟ್ ನಾವು ಅದಕ್ಕೆ ನಾವು ತಡೆ ಮಾಡ್ತಾ ಇಲ್ಲ. ಬಟ್ ವಿಶೇಷವಾಗಿ ಇದು ಬಡವ್ರದ್ದು ಬಂದು ಸಮಸ್ಯೆ ಇದು. ಈಗ ವೆಹಿಕಲ್ ವಾಹನಗಳು ಅಂದರೆ ಹಂಗೆ ಮಾಡೋರು ಬಂದ್ಬಿಟ್ಟು ಈಗ ಆಕ್ಚುಲಿ ಈಗ ವಾಹನಗಳು ಕಂಪ್ನಿಗಳು ಇವರು ಮುಚ್ಚಾಕಬೇಕು, ವಾಹನಗಳು ಬಂದ್ಬಿಟ್ಟು ಶೋರೂಮ್ಗಳು ಮುಚ್ಚಾಕಬೇಕು. ಆ ಥರ ಮಾಡಿದ್ರೆ ಈಗ ಬಡವರು ಕೂಡ ವಾಹನಗಳು ಬಂದ್ಬಿಟ್ಟು ತಗೊಳ್ಳಲ್ಲ. ತಗೊಂಡಾದ್ಮೇಲೆ ಬಂದು ಅವ್ರ ಪಾಟ್ಗೆ ಅವ್ರು ಇರ್ತಾರೆ, ಅವ್ರಿಗೆ ಸೌಲಭ್ಯಗಳು ಆಗ್ತದೆ, ಅವ್ರು ಸ್ವಲ್ಪ ಮನೆಯಿಂದ ಬಂದು ಆರಾಮಾಗಿ ಇರೋಕ್ಕೆ ಸಾಧ್ಯಗಳು ಆಗ್ತದೆ. ಅದು ಬಿಟ್ಟು ಸರ್ಕಾರಗಳು ಯಾವ್ದಾವ್ದೋ ಬಂದು ಇಲ್ದಿರೋ ಪಲ್ದಿರೋದು ಜನಗಳಿಗೆ ಒಣ ಕಟ್ಟೋಂಥದ್ದು, ಜನಗಳಿಗೆ ಸಮಸ್ಯೆ ಉಂಟು ಮಾಡೋಂಥದ್ದು ಏನೋ ಯಾವ್ದಾದ್ರು ಈಗ ಬೇರೆ ಯಾವ್ದೋ ಕಂಪ್ನಿಗಳು ಬಂದು ಮೈಕ್ರೋ ಫೈನಾನ್ಸ್ ಅಂತ ಮತ್ತೊಂದು ಮಗದೊಂದು ಯಾವ್ದಾದ್ರು ಸಮಸ್ಯೆಗಳಿಗೆ ಬಂದು ಇವ್ರು ಬಂದು ಪರಿಹಾರ ಮಾಡ್ಕೊಡೋಂಥ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಬಟ್ ಇವರು ಬಂದ್ಬಿಟ್ಟು ಒಂದು ಸ್ಕ್ವೇರ್ ಫೀಟ್ಗೆ 2 ರೂಪಾಯಿ ಬಂದು ತೆರಿಗೆ ವಿಧಿಸೋದು ಯಾವ ವಿಧಿಯಲ್ಲಿ ನ್ಯಾಯ ಇದು? ಯಾವ ರೀತಿ ನ್ಯಾಯ?
ಸರ್, ಬೆಂಗಳೂರಲ್ಲಿ 50 ಲಕ್ಷಕ್ಕೂ ಹೆಚ್ಚು ಜನ ಮನೆ ಬಾಡಿಗೆದಾರರೇ ಇರೋದು. ಮನೆ ಮುಂದೆನೆ ವೆಹಿಕಲ್ಗಳನ್ನ ಪಾರ್ಕಿಂಗ್ ಮಾಡ್ಕೋತಾರೆ, ಯಾಕಂದ್ರೆ ಮನೆ ಒಳಗಡೆ ಜಾಗ ಇರೋದಿಲ್ಲ. ಸೊ ಅವರೆಲ್ಲರೂ ಕೂಡ ಪಾರ್ಕಿಂಗ್ 3 ರೂಪಾಯಿ ಚದರಡಿ ಕಟ್ಬೇಕಂದ್ರೆ ಏನು ಸರ್?
ಸಾಧಾರಣ ಜನರಿಗೆ ಈ ಹೊರೆ ತುಂಬ ದೊಡ್ಡದಾಗುತ್ತೆ. ಯಾಕಂದರೆ ನೋಡಿ, ಕಾರ್ ಇಟ್ಟರಲ್ಲ ಶ್ರೀಮಂತರಲ್ಲ, ಕೋಟ್ಯಾಧೀಶ್ವರಲ್ಲ. ಈಗ 1000 ಅಡಿ ಚದರ ಅಡಿ ಇಟ್ಕೊಂಡಿರೋರು ಇರ್ತಾರೆ, 300 ಅಡಿ 400 ಅಡಿ ಚದರ ಇಟ್ಕೊಂಡು ಒಂದು ಚಿಕ್ಕ ಆಸೆ ಇರುತ್ತೆ. ಅಂಥವನು 300 ಅಡಿ ಜಾಗ ಮನೆಯಲ್ಲಿ ಒಂದು 100 ಅಡಿ ಜಾಗದ ಕಾರ್ನ ಎಲ್ಲಿ ನಿಲ್ಸ್ತಾನೆ? 1.5-2 ಲಕ್ಷಕ್ಕೆ ಕಾರ್ ಸಿಗುತ್ತೆ. ಇವರು ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ನೋಡಿದ್ರೆ 10 ವರ್ಷದಲ್ಲಿ ಆ ದುಡ್ಡನ್ನ ತಗೊಂಡ್ಬಿಡ್ತಾರೆ. ಈಗ ಸುಮಾರು ಜನ ನಿರುದ್ಯೋಗಿಗಳು, ಅದನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಸರ್ಕಾರ. ಹೊಸ ಸರ್ಕಾರ ಬಂದರೆ ಯಾವುದೇ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ, ಎಷ್ಟು ನಿರುದ್ಯೋಗಿಗಳು ಓದಿದವರು ಈಗ ಆಟೋ ರಿಕ್ಷಾದಲ್ಲಾಗಲಿ, ನಾಳೆ ಆಟೋ ರಿಕ್ಷಾ ಪಾರ್ಕಿಂಗು ಹಾಕ್ತಾರೆ, ನನ್ನ ಬೈಕ್ಗಳಿಗೂ ಹಾಕ್ತಾರೆ. ಇದು ಕಾರ್ಗೆ ಬಿಟ್ಟಿಲ್ಲ. ಇದು ಇವು ಈ ಥರ ಹೊಸ ಹೊಸ ರೀತಿ ಹೊರೆಗಳನ್ನು ಫ್ರೀ ಬೀಸ್ ಜನರಿಗೆ ಕೊಟ್ಬಿಟ್ಟು ಇನ್ನೊಂದು ಕಡೆ ಕಲೆಕ್ಷನ್ ಮಾಡೋ ಕೆಲಸಗೆಲ್ಲ ಉಂಟಾಗ್ತಾ ಇದೆ. ಇದು ನಮ್ಮ ಭಾರತದಲ್ಲಿ ಎಂಥ ಸರ್ಕಾರ, ಯಾವ ಸರ್ಕಾರ ಇದು ಮಾಡ್ದಿರೋಂಥ ಹೊಸ ಪ್ರಯತ್ನ ಮಾಡ್ತಿರೋದು. ಈ ಪ್ರಯತ್ನ ಜನರಿಗೆ ಒಳಿತು ಮಾಡೋದಿರ್ಬೇಕು ಹೊರತು ಇಂಥ ಹೊರೆ ತರಬಾರ್ದು ಸಾಧಾರಣ ಜನರಿಗೆ. ಈಗ ಬಡವರು ಎಷ್ಟೋ ಜನ ನಿರುದ್ಯೋಗಿಗಳು ಊರಿಂದ ಬಂದು ವಾರಕ್ಕೆ 5 ದಿವಸ ಇಲ್ಲಿ ಗಾಡಿಗಳನ್ನ ಓಡಿಸಿ 1 ದಿವಸ 2 ದಿವಸ ಚಿತ್ರದುರ್ಗ ಆ ಕಡೆ ಎಲ್ಲ ಹೋಗಿ ನೆಲೆ ಇರ್ತಾರೆ. ಅವ್ರು ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕೀಗ? ಈ ಪಾರ್ಕಿಂಗು ಸಮಸ್ಯೆ ಎಲ್ಲ ಸಿಟಿಗಳಲ್ಲಂತೂ ಇದೆ. ನಾವು ಗ್ರಾಮದಲ್ಲಿಲ್ಲ, ಸಿಟಿದಲ್ಲಿದ್ದೀವಿ. ಆ ಸಿಟಿಯಲ್ಲಿ ಅಂಥ ನೀವು ಪರಿಸ್ಥಿತಿನ ನಿರ್ಮಾಣ ಉಂಟು ಮಾಡಿದವ್ರು ನೀವೇ. ಈಗ ರೋಡ್ಗಳಿಗೆ ಟ್ಯಾಕ್ಸ್ ಕಟ್ಕೊಳ್ತಾರೆ. ಬೆಂಗಳೂರು ಸಿಟಿಲಿ ರೋಡ್ಗಳು ಎಲ್ಲಿ ಕರೆಕ್ಟ್ ಆಗಿದೆ? ಆಕ್ಸಿಡೆಂಟ್ಗಳಾಗುತ್ತೆ, ಗುಂಡಿಗಳಿದೆ, ಒಂದು ಮಳೆ ಬಂದರೆ ಕಳಪೆ ಕಾಮಗಾರಿ ಕೆಲಸಗಳಿದೆ. ಎಲ್ಲ ಕಳಪೆ ಕಾಮಗಾರಿ ಕೆಲಸಗಳು ಮಾಡಿಬಿಟ್ಟು ಜನರಿಗೆ ಫ್ರೀ ಬೀಸ್ಗಳು ಕೊಟ್ಬಿಟ್ಟು ನಮ್ಮಂಥವ್ರಿಗೆ, ಬಡವರಿಗೆ, ಸಾಧಾರಣ ಜನರಿಗೆ ಈ ಥರ ಹೊರೆ ಹಾಕೋದು ತುಂಬ ಅನಾನುಕೂಲ ಆಗ್ತಿದೆ, ತುಂಬ ಕಷ್ಟಕರವಾಗ್ತಿದೆ. ಮುಂದಿನ ದಿನಗಳಲ್ಲಿ ಇಂಥ ಕಾನೂನುಗಳು ತಂದರೆ ಯಾವುದೇ ಸರ್ಕಾರ ನಿರಂತರವಾಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಇಷ್ಟ.
ಸರ್, ಈಗ ಮನೆ ಮುಂದೆ ಜಾಗ ಇರೋದಿಲ್ಲ, ಬೇರೆ ಕಡೆಗೆಲ್ಲೋ ಹೋಗಿ ವೆಹಿಕಲ್ಗಳನ್ನು ಪಾರ್ಕ್ ಮಾಡ್ತೀರಿ. ನೀವು ಬೇರೆ ಎಲ್ಲಿ ಪಾರ್ಕ್ ಮಾಡ್ತೀರೋ ಒಂದು ಫೈನ್ ಹಾಕ್ತಾರೆ, ಇಲ್ಲದೆ ಹೋದ್ರೆ ಯಾರು ಆ ಮನೆ ಮುಂದೆ ಇರ್ತಾರಲ್ಲ ಮನೆ ಮಾಲೀಕರು, ಅವರಿಗೆ ಶುಲ್ಕ ಕಟ್ಟಬೇಕಾಗತ್ತೆ. ಪಾರ್ಕಿಂಗ್ ಇನ್ನೂ ಜಾಸ್ತಿ ಸಮಸ್ಯೆ ಆಗುತ್ತೆ. ಏನ್ ಹೇಳ್ತೀರಿ?
ಇಲ್ಲ ಸರ್, ಇವಾಗ ಇವ್ರ ಲಾಜಿಕ್ ಅರ್ಥ ಆಗ್ತಿಲ್ಲ. ಇವಾಗ ಸ್ವಂತ ಜಾಗದಲ್ಲಿ ಆಲ್ರೆಡಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಆಮೇಲೆ ರೋಡ್ಗೆ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಪ್ಲಸ್ ಗಾಡಿಗೆ ಪರ್ಟಿಕ್ಯುಲರ್ ವೆಹಿಕಲ್ಗೆ ಆಲ್ರೆಡಿ ಟ್ಯಾಕ್ಸ್ ತೊಗೊಂಡ್ಬಿಟ್ಟಿರ್ತಾರೆ. ನಾರ್ಮಲ್ ಓನ್ ಯೂಸ್ ಗಾಡಿ ಅಂದರೆ ಒನ್ ಟೈಮ್ ಟ್ಯಾಕ್ಸ್ ತೊಗೊಂಡ್ಬಿಟ್ಟಿರ್ತಾರೆ, ಎಲ್ಲೋ ಬೋರ್ಡ್ಗೆ ಅಂದರೆ ಇಯರ್ಲಿ ಇಯರ್ಲಿ ಟ್ಯಾಕ್ಸ್ ತೊಗೊಳ್ತಾ ಇರ್ತಾರೆ. ಸೊ ಇಲ್ಲಿ ಇನ್ನೇನಕ್ಕೆ ಈ ಟ್ಯಾಕ್ಸ್ ಅಂತ ಅರ್ಥ ಆಗ್ತಾಯಿಲ್ಲ. ಇದರ ಲಾಜಿಕ್ಕೇ ಕಂಪ್ಲೀಟ್ಲಿ ಝೀರೋ ಇದೆ. ಯಾವುದಾದ್ರು ಒಂದು ಲಾಜಿಕ್ ಇರಬೇಕು. ಆಲ್ರೆಡಿ ತೊಗೊಂಡಿರೋ ಕಡೆ ತಿರ್ಗಾ ಇನ್ನೂ ಏನು ಟ್ಯಾಕ್ಸ್ ಅಂತ ಅರ್ಥ ಆಗ್ತಿಲ್ಲ. ಆಮೇಲೆ ಬೇರೆ ಕಡೆ ನೀವು ಹೇಳಿದ್ದಂಗೆ ಗಾಡಿ ಪಾರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಯಾರೋ ಗಾಡಿ ಪಾರ್ಕ್ ಮಾಡೋದಕ್ಕೆ ಬೇರೆಯವ್ರ ಮನೆ ಕಡೆ ಅವ್ರು ರೆಸ್ಪಾನ್ಸಿಬಲ್ ಅಲ್ಲ. ಇವಾಗ ಪಾರ್ಕ್ ಮಾಡೋನು ಅವ್ರ ಹತ್ರ ಹೋಗಿ ನಾವು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಒಂದೇ ಥರ ಮೆಂಟಾಲಿಟಿ ಇಲ್ಲ ಇಲ್ಲಿ, ಇಲ್ಲ ಜನಗಳು ಹೆಂಗಿದಾರೋ. ಇವಾಗ ಇರೋ ಪರಿಸ್ಥಿತಿಗೆ ಬೇರೆಯವ್ರ ಹತ್ರ ಹೋಗಿ ಮಾತಾಡಿ ಅನ್ವಾಂಟೆಡ್ ಇಶ್ಯೂಸ್ನ ತಲೆ ಮೇಲೆ ಹಾಕ್ಕೊಳ್ಳೋದು ಪರಿಸ್ಥಿತಿಯಾಗಿದೆ. ಸೊ ಅದಾಗಿ ಅದು ಏನಿದೆ ಫೈನ್ ಹಾಕ್ಕೋಬೋದು. ಅನ್ವಾಂಟೆಡ್ ಜಾಗದಲ್ಲಿ ನಿಲ್ಸಿದ್ರೆ ಅದೇನಿದೆ ಫೈನ್, ರೆಸ್ಪೆಕ್ಟಿವ್ ಫೈನ್ ಪರ್ಟಿಕ್ಯುಲರ್ ಪರ್ಸನ್ಗೆ ಗಾಡಿ. ಬಟ್ ಪ್ರಾಪರ್ಟಿ ಓನರ್ಗೆ ಏನು ಮಾಡ್ಬೇಕು, ಯಾಕಂದರೆ ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ವಲ್ಲ ಅದು. ರೋಡಲ್ಲಿ ಸಾವಿರಾರು ಜನ ಓಡಾಡ್ತಾರೆ, ಅದಕ್ಕೆ ಅವರು ಹೊಣೆದಾರರಾಗಕ್ಕಾಗಲ್ಲ.
ಬಹಳ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಪಾರ್ಕಿಂಗ್ ಶುಲ್ಕ ಬೇಕು, ಆದ್ರೆ ಎಲ್ಲೆಲ್ಲಿ ನಿಮ್ಗೆ ಬೇಡವಾದ ಜಾಗಗಳಲ್ಲಿ ಅಲ್ಲಿ ಏನಾದರೂ ಪಾರ್ಕಿಂಗ್ ಮಾಡಿದ್ರೆ ಖಂಡಿತವಾಗಿ ಕೂಡ ಶುಲ್ಕ ಹಾಕಿ, ಫೈನನ್ನು ಹಾಕಿ. ಆದ್ರೆ ನಿಮ್ಮ ಮನೆ ಒಳಗಡೆನೂ ಕೂಡ ನಮ್ಮ ವೆಹಿಕಲನ್ನು ನಾವು ಪಾರ್ಕ್ ಮಾಡ್ಕೊಂಡ್ರೆ, ಮನೆ ಮುಂದೆ ವೆಹಿಕಲ್ ಪಾರ್ಕ್ ಮಾಡ್ಕೊಂಡ್ರೆ ಇದಕ್ಕೂ ಕೂಡ ಶುಲ್ಕ ಹಾಕಿದ್ರೆ ಇದು ಯಾವ ಸೀಮೆ ನ್ಯಾಯ ರೀ? ಜನರ ಪ್ರಶ್ನೆ, ಸರ್ಕಾರ ಉತ್ತರ ಕೊಡಬೇಕು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರ ಜೊತೆ ಶರಣು ಹಂಪಿ, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News 18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.